ಅಡಿಕೆ ಗಿಡಗಳಿಗೆ ಅಗತ್ಯವಾದ ಲಘು ಪೋಷಕಾಂಶಗಳು. ಅಲ್ಪ ಪ್ರಮಾಣದಲ್ಲೇ ಬೇಕಾದರೂ, ಗಿಡದ ಬೆಳವಣಿಗೆಗೆ ಬಹಳ ಮುಖ್ಯ. ಒಂದು. ಜಿಂಕ್ ಜಿಂಕ್ ಎರಡು. ಬೋರಾನ್ ಬಿ ಮೂರು. ಐರನ್ ಕಬ್ಬಿಣ ಫೆ. ನಾಲ್ಕು. ಮ್ಯಾಂಗನೀಸ್ ಎಂಎನ್ ಐದು. ಕಾಪರ್ ಸಿಯು ಆರು. ಮೋಲಿಬ್ಡಿನಮ್ ಮೊ. ಕೊರತೆ ಲಕ್ಷಣಗಳು ಅಡಿಕೆ ತೋಟದಲ್ಲಿ ಸಾಮಾನ್ಯವಾಗಿ ಕಾಣುವುದು. ಜಿಂಕ್ ಕೊರತೆ: ಹೊಸ ಎಲೆಗಳು ಸಣ್ಣವಾಗುತ್ತವೆ. ಎಲೆಗಳ ಮಧ್ಯೆ ಹಳದಿ ಬಣ್ಣ. ಗಿಡದ ಬೆಳವಣಿಗೆ ನಿಧಾನ. ಬೋರಾನ್ ಕೊರತೆ: ಮುಳ್ಳು ಎಲೆಗಳು. ಎಲೆಗಳು ಮುರಿಯುವಂತಾಗುವುದು. ಹೂ ಬೀಳುವ ಪ್ರಮಾಣ ಕಡಿಮೆ. ಕಾಯಿ ಬೀಳುವುದು. ಐರನ್ ಕೊರತೆ: ಹೊಸ ಎಲೆಗಳು ಹಳದಿ, ನಾರಿನ ಭಾಗ ಹಸಿರು. ಚೂನಾಭೂಮಿ, ನೀರಿನ ಜಮಾವಿನಿಂದ ಹೆಚ್ಚಾಗಿ ಕಾಣುತ್ತದೆ. ಮ್ಯಾಂಗನೀಸ್ ಕೊರತೆ: ಎಲೆಗಳಲ್ಲಿ ಚಿತ್ತರದಂತೆ ಹಳದಿ. ಬೆಳವಣಿಗೆ ಕಡಿಮೆ. ಲಘು ಪೋಷಕಾಂಶ ನೀಡುವ ಸರಿಯಾದ ವಿಧಾನ. ಎಲೆ ಮೇಲೆ ಸಿಂಪಡಣೆ, ಬೆಸ್ಟ್ ಮತ್ತು ಕ್ವಿಕ್ ರಿಸಲ್ಟ್. ಸಿಂಪಡಣೆ ಮಿಶ್ರಣ, ಒಮ್ಮೆ. ಜಿಂಕ್ ಸಲ್ಫೇಟ್, ಐದು ಗ್ರಾಂ ಲೀಟರ್. ಬೋರಿಕ್ ಆಸಿಡ್, ಎರಡು ಗ್ರಾಂ ಲೀಟರ್. ಐರನ್ ಸಲ್ಫೇಟ್, ಐದು ಗ್ರಾಂ ಲೀಟರ್. ಸ್ಟಿಕ್ಕರ್, ಸಾಬೂನು ದ್ರಾವಣ, ಸ್ವಲ್ಪ. ಸಿಂಪಡಣೆ ಸಮಯ: ಬೆಳಿಗ್ಗೆ ಏಳರಿಂದ ಹತ್ತು ಅಥವಾ ಸಂಜೆ ನಾಲ್ಕು ನಂತರ. ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಅಂತರದಲ್ಲಿ ಎರಡರಿಂದ ಮೂರು ಬಾರಿ. ಮಣ್ಣಿಗೆ ನೀಡುವ ವಿಧಾನ: ವರ್ಷಕ್ಕೆ ಒಂದು ಬಾರಿ ಸಾಕು. ಪ್ರತಿ ಗಿಡಕ್ಕೆ ಜಿಂಕ್ ಸಲ್ಫೇಟ್ ಇಪ್ಪತ್ತೈದು ಗ್ರಾಂ, ಬೋರಾಕ್ಸ್ ಹತ್ತು ಗ್ರಾಂ, ಐರನ್ ಸಲ್ಫೇಟ್ ಐವತ್ತು ಗ್ರಾಂ. ಎಫ್ವೈಎಂ ಕಂಪೋಸ್ಟ್ ಜೊತೆ ಮಿಶ್ರಣ ಮಾಡಿ ಬೇರು ವಲಯದಲ್ಲಿ ಹಾಕಿ. ಚಿತ್ರದುರ್ಗ, ಒಣ ಪ್ರದೇಶ ಕ್ಕೆ ವಿಶೇಷ ಸಲಹೆ. ನೀರಾವರಿ ಸರಿಯಾಗಿಲ್ಲದಿದ್ದರೆ ಲಘು ಪೋಷಕಾಂಶ ಶೋಷಣೆ ಕಡಿಮೆ. ಡ್ರಿಪ್ ಇದ್ದರೆ ಫೋಲಿಯರ್ ಸ್ಪ್ರೇ ಅತ್ಯುತ್ತಮ. ಮಳೆ ಬಂದ ನಂತರ ಅಥವಾ ನೀರಾವರಿ ನಂತರ ಸಿಂಪಡಣೆ ಮಾಡುವುದು ಉತ್ತಮ. ತಪ್ಪು ಮಾಡಬೇಡಿ. ಹೆಚ್ಚು ಪ್ರಮಾಣದಲ್ಲಿ ಹಾಕಬೇಡಿ, ಬಾರ್ನ್ ಆಗಬಹುದು. ಒಂದೇ ದಿನ ಹೆಚ್ಚು ಔಷಧಿ ಮಿಶ್ರಣ ಬೇಡ. ಕಠಿಣ ಬಿಸಿಲಿನಲ್ಲಿ ಸಿಂಪಡಣೆ ಬೇಡ. ಹೆಚ್ಚುವರಿ ಸಲಹೆ: ವರ್ಷಕ್ಕೆ ಕನಿಷ್ಠ ಒಂದು ಬಾರಿ micro nutrient mix arecanut special ಬಳಸಬಹುದು. ನಾಲ್ಕರಿಂದ ಆರು ವರ್ಷದ ಗಿಡಗಳಿಗೆ ಇದು ಬಹಳ ಉಪಯುಕ್ತ. ನಾಲ್ಕು ರಿಂದ ಆರು ವರ್ಷದ ಅಡಿಕೆ ಗಿಡಗಳಿಗೆ ಲಘು ಪೋಷಕಾಂಶ ನಿರ್ವಹಣೆಯ ನಿಖರ ಪ್ಲಾನ್ ಇಲ್ಲಿದೆ. ನಾಲ್ಕರಿಂದ ಆರು ವರ್ಷದ ಅಡಿಕೆ ಗಿಡಗಳಿಗೆ ಮೈಕ್ರೋನ್ಯೂಟ್ರಿಯೆಂಟ್ ಪ್ಲಾನ್. ಎಲೆ ಮೇಲಿನ ಸಿಂಪಡಣೆ, ಅತ್ಯುತ್ತಮ ಫಲಿತಾಂಶ. ಸಿಂಪಡಣೆ ಮಿಶ್ರಣ, ಒಂದು ಲೀಟರ್ ನೀರಿಗೆ. ಜಿಂಕ್ ಸಲ್ಫೇಟ್ Z N S O ನಾಲ್ಕು, ಐದು ಗ್ರಾಂ. ಐರನ್ ಸಲ್ಫೇಟ್ F E S O ನಾಲ್ಕು, ಐದು ಗ್ರಾಂ. ಮ್ಯಾಂಗನೀಸ್ ಸಲ್ಫೇಟ್ ಎರಡು ಗ್ರಾಂ. ಬೋರಿಕ್ ಆಸಿಡ್ ಎರಡು ಗ್ರಾಂ. ಸ್ಟಿಕ್ಕರ್, ಲಿಕ್ವಿಡ್ ಸೋಪ್, ಒಂದು ಮೀಟರ್. ಲಿ. ಒಟ್ಟು ನೀರು, ಪ್ರತಿ ಗಿಡಕ್ಕೆ ಎರಡರಿಂದ ಮೂರು ಲೀಟರ್. ಅಂತರ, ಇಪ್ಪತ್ತರಿಂದ ಇಪ್ಪತ್ತೈದು ದಿನ. ಸಾರಿ, ಎರಡರಿಂದ ಮೂರು ಬಾರಿ. ಸಮಯ, ಬೆಳಿಗ್ಗೆ ಏಳರಿಂದ ಹತ್ತು ಗಂಟೆ ಅಥವಾ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷ ನಂತರ. ಮಣ್ಣಿಗೆ ನೀಡುವ ಲಘು ಪೋಷಕಾಂಶ, ವರ್ಷಕ್ಕೆ ಒಂದು ಬಾರಿ. ಪ್ರತಿ ಗಿಡಕ್ಕೆ ಜಿಂಕ್ ಸಲ್ಫೇಟ್ ಇಪ್ಪತ್ತೈದು ಗ್ರಾಂ, ಐರನ್ ಸಲ್ಫೇಟ್ ಐವತ್ತು ಗ್ರಾಂ, ಬೋರಾಕ್ಸ್ ಹತ್ತು ಗ್ರಾಂ. ಐದರಿಂದ ನಾಲ್ಕರಿಂದ ಆರು ವರ್ಷದ ಅಡಿಕೆ ಗಿಡಗಳಿಗೆ ವಾರ್ಷಿಕ ಗೊಬ್ಬರ ಮತ್ತು ಪೋಷಕಾಂಶ ಕ್ಯಾಲೆಂಡರ್. ಗುರಿ, ಎಲೆ ಹಳದಿ, ಗಿಡ ನಿಧಾನ, ಕಾಯಿ ಬೀಳುವಿಕೆ ಕಡಿಮೆ ಮಾಡಿ ಸ್ಥಿರ ಉತ್ಪಾದನೆ.
ಜನವರಿ, ಫೆಬ್ರವರಿ. ಬೇಸಿಗೆಗೆ ತಯಾರಿ, ಬೇರು ಬಲವರ್ಧನೆ. ಎಫ್ವೈಎಂ ಕಂಪೋಸ್ಟ್ ಹತ್ತರಿಂದ ಹದಿನೈದು ಕೆ ಜಿ ಗಿಡ. ಮಣ್ಣು ಹುರಿಯುವುದು ಸಂಕಲನ ಮಲ್ಚಿಂಗ್, ಒಣ ಎಲೆ, ಕೊಬ್ಬರಿ ತೊಳೆ. ನೀರಾವರಿ ವಾರಕ್ಕೆ ಎರಡು ಬಾರಿ. March stress management. Foliar spray M G S O ನಾಲ್ಕು ಐದು ಗ್ರಾಂ ಎಲ್ ಸಂಕಲನ ಝೆಡ್ ಎನ್ ಎಸ್ ಒ ನಾಲ್ಕು ಐದು ಗ್ರಾಂ ಎಲ್ ಸಂಕಲನ ಸ್ಟಿಕ್ಕರ್ ಒಂದು ಮಿಲಿಲೀಟರ್ ಎಲ್. ಬೆಳಿಗ್ಗೆ ಏಳರಿಂದ ಹತ್ತು, ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷ ನಂತರ. ಏಪ್ರಿಲ್, ಮೇ. ಹೂ ಬೀಳುವ ಮೊದಲು. ಸ್ಪೆಷಲ್ ಸ್ಪ್ರೇ. ಬೊರಕ್ ಆಸಿಡ್ ಎರಡು ಗ್ರಾಂ ಎಲ್ ಸಂಕಲನ ಸಿ ಎ ನೈಟ್ರೇಟ್ ಐದು ಗ್ರಾಂ ಎಲ್. ನೀರಾವರಿ ವಾರಕ್ಕೆ ಎರಡರಿಂದ ಮೂರು ಬಾರಿ, ಡ್ರಿಪ್ ಇದ್ದರೆ ಉತ್ತಮ. ಜೂನ್ ಮೊದಲ ಮಳೆ, ಮುಖ್ಯ ಗೊಬ್ಬರ. ಎನ್ಪಿಕೆ ಪ್ರತಿ ಗಿಡಕ್ಕೆ. ಎನ್ ನೂರು ಗ್ರಾಂ, ಪಿ ಎರಡು ಒ ಐದು ನಲವತ್ತು ಗ್ರಾಂ, ಕೆ ಒ ನೂರ ನಲವತ್ತು ಗ್ರಾಂ. ಲಘು ಪೋಷಕಾಂಶ ಮಣ್ಣಿಗೆ. ಝೆಡ್ ಎನ್ ಎಸ್ ಒ ನಾಲ್ಕು ಇಪ್ಪತ್ತೈದು ಗ್ರಾಂ, ಎಫ್ ಇ ಎಸ್ ಒ ನಾಲ್ಕು ಐವತ್ತು ಗ್ರಾಂ, ಬೊರೆಕ್ಸ್ ಹತ್ತು ಗ್ರಾಂ, ಎಂ ಜಿ ಎಸ್ ಒ ನಾಲ್ಕು ನೂರು ಗ್ರಾಂ. ಮಳೆ ನಂತರ ಹಾಕಿ. ಜುಲೈ ಬೆಳವಣಿಗೆ ಹಂತ. Foliar spray recovery. F E S O ನಾಲ್ಕು ಐದು ಗ್ರಾಂ ಎಲ್ ಸಂಕಲನ ಝೆಡ್ ಎನ್ ಎಸ್ ಒ ನಾಲ್ಕು ಐದು ಗ್ರಾಂ ಎಲ್ ಸಂಕಲನ ಎಂ ಎನ್ ಎಸ್ ಒ ನಾಲ್ಕು ಎರಡು ಗ್ರಾಂ ಎಲ್ ಸಂಕಲನ ಬೊರಕ್ ಆಸಿಡ್ ಎರಡು ಗ್ರಾಂ ಎಲ್. ಆಗಸ್ಟ್ ಎರಡನೇ N P K dose. N P K ಪ್ರತಿ ಗಿಡಕ್ಕೆ. ಎನ್ ನೂರು ಗ್ರಾಂ, ಪಿ ಎರಡು ಒ ಐದು ನಲವತ್ತು ಗ್ರಾಂ, ಕೆ ಒ ನೂರ ನಲವತ್ತು gram. Arecanut special micronutrient mix ಐದು ಗ್ರಾಂ ಎಲ್ ಒಮ್ಮೆ. ಸೆಪ್ಟೆಂಬರ್, ಅಕ್ಟೋಬರ್ ಕಾಯಿ ಹಿಡಿತ ಹೆಚ್ಚಿಸಲು ಸ್ಪ್ರೇ. ಬೊರಕ್ ಆಸಿಡ್ ಎರಡು ಗ್ರಾಂ ಎಲ್ ಸಂಕಲನ ಸಿ ಎ ನೈಟ್ರೇಟ್ ಐದು ಗ್ರಾಂ ಎಲ್. ಇಪ್ಪತ್ತೈದು ದಿನಗಳ ಅಂತರದಲ್ಲಿ ಎರಡು ಬಾರಿ. ನವೆಂಬರ್ ಬೇರು ಮತ್ತು ಮಣ್ಣಿನ ಆರೋಗ್ಯ. ಎಫ್ವೈಎಂ ಕಂಪೋಸ್ಟ್ ಹತ್ತು ಕೆ ಜಿ ಗಿಡ. ಟ್ರೈಕೋಡರ್ಮಾ ಐವತ್ತು ಗ್ರಾಂ ಗಿಡ ಎಫ್ವೈಎಂ ಜೊತೆ. ಡಿಸೆಂಬರ್ ವಿಶ್ರಾಂತಿ ಮತ್ತು ತಯಾರಿ. ಲಘು ಸ್ಪ್ರೇ ಐಚ್ಛಿಕ ಎಂ ಜಿ ಎಸ್ ಒ ನಾಲ್ಕು ಐದು ಗ್ರಾಂ ಎಲ್. ನೀರಾವರಿ ವಾರಕ್ಕೆ ಒಂದರಿಂದ ಎರಡು ಬಾರಿ. ತಪ್ಪು ಮಾಡಬೇಡಿ. ಕೀಟನಾಶಕ ಸಂಕಲನ ಮೈಕ್ರೋನ್ಯೂಟ್ರಿಯಂಟ್ ಒಂದೇ ದಿನ ಬೇಡ. ಬಿಸಿಲಿನಲ್ಲಿ ಸ್ಪ್ರೇ ಬೇಡ. ಹೆಚ್ಚು ಡೋಸ್ ಹಾಕಬೇಡಿ. ನಿರೀಕ್ಷಿತ ಫಲಿತಾಂಶ: ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಎಲೆ ಹಸಿರು. ಮೂವತ್ತರಿಂದ ನಲವತ್ತೈದು ದಿನಗಳಲ್ಲಿ ಗಿಡದ ವೇಗದ ಬೆಳವಣಿಗೆ. ಮುಂದಿನ ಸೀಸನ್ನಲ್ಲಿ ಕಾಯಿ ಬೀಳುವಿಕೆ ಸ್ಪಷ್ಟವಾಗಿ ಕಡಿಮೆ. ಸೂಚನೆ: ಮಣ್ಣಿನ ಪರೀಕ್ಷೆ ಇದ್ದರೆ ಡೋಸ್ ಇನ್ನೂ ನಿಖರವಾಗಿ ಹೊಂದಿಸಬಹುದು. ಅಡಿಕೆ ಕಾಯಿ ಇಳುವರಿ ಹೆಚ್ಚಿಸುವ ಹತ್ತು ಸ್ಪೆಷಲ್ ಟಿಪ್ಸ್. ನೀರಾವರಿ ಸಮ ಇಳುವರಿಯ ಕೀಲಿ ಕೀ. ಕಾಯಿ ಹಿಡಿತ ಸಮಯದಲ್ಲಿ ನೀರಿನ ಕೊರತೆ ಸಮ ಕಾಯಿ ಬೀಳುವುದು. ಡ್ರಿಪ್ ಇದ್ದರೆ ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಗಿಡ. ಡ್ರಿಪ್ ಇಲ್ಲದಿದ್ದರೆ ವಾರಕ್ಕೆ ಕನಿಷ್ಠ ಎರಡು ಬಾರಿ. ಹೂ ಕಾಯಿ ಹಂತದಲ್ಲಿ ನೀರು ಕಡ್ಡಾಯ. ಬೋರಾನ್ ಸಂಕಲನ ಕ್ಯಾಲ್ಸಿಯಂ ಸಮ ಕಾಯಿ ಹಿಡಿತ ಹೆಚ್ಚಳ. ಸ್ಪ್ರೇ ಅತ್ಯಂತ ಮುಖ್ಯ. ಬೋರಿಕ್ ಆಸಿಡ್ ಎರಡು ಗ್ರಾಂ ಎಲ್. ಕ್ಯಾಲ್ಸಿಯಂ ನೈಟ್ರೇಟ್ ಐದು ಗ್ರಾಂ ಎಲ್. ಹೂ ಬಂದಾಗ ಒಂದು ಬಾರಿ. ಇಪ್ಪತ್ತೈದು ದಿನಗಳ ಬಳಿಕ ಮತ್ತೆ ಒಂದು ಬಾರಿ. ಪೊಟ್ಯಾಷಿಯಂ ಹೆಚ್ಚು ಕೊಡಿ, ಕೆ ಅಸ್ ಯೀಲ್ಡ್ ಬೂಸ್ಟ. ಕಾಯಿ ತೂಕ, ಗಟ್ಟಿತನ ಹೆಚ್ಚಿಸುತ್ತದೆ. ಜೂನ್ ಮತ್ತು ಆಗಸ್ಟ್ನಲ್ಲಿ ಪೊಟ್ಯಾಷಿಯಂ ಡೋಸ್ ಕಡ್ಡಾಯ. ಸೋಪ್, ಸಲ್ಫೇಟ್ ಪೊಟ್ಯಾಷ್ ಉತ್ತಮ. ಕಾಯಿ ಗಟ್ಟಿ ಸಂಕಲನ ತೂಕ ಹೆಚ್ಚಳ. ಮ್ಯಾಗ್ನೀಷಿಯಂ ಮರೆಯಬೇಡಿ. ಎಲೆ ಹಸಿರು ಬಲ ದಿಕ್ಕಿನ ಬಾಣದ ಗುರುತು ಹೆಚ್ಚು ಫೋಟೋಸಿಂಥೆಸಿಸ್ ಬಲ ದಿಕ್ಕಿನ ಬಾಣದ ಗುರುತು ಹೆಚ್ಚು ಕಾಯಿ. ಎಂ ಜಿ ಎಸ್ ಒ ನಾಲ್ಕು ಐದು ಗ್ರಾಂ ಎಲ್ ಸ್ಪ್ರೇ ಮೂರು ತಿಂಗಳಿಗೆ ಒಮ್ಮೆ.
ನೆರಳು ನಿರ್ವಹಣೆ, ಶೇಡ್ ಮ್ಯಾನೇಜ್ಮೆಂಟ್. ತುಂಬಾ ನೆರಳು ಬಲ ದಿಕ್ಕಿನ ಬಾಣದ ಗುರುತು ಕಾಯಿ ಕಡಿಮೆ. ಅತಿಯಾದ ನೆರಳು ಕೊಡುವ ಗಿಡ, ಬಾಳೆ ಕಡಿತ. ಬೆಳಕು ಸಂಕಲನ ಗಾಳಿ ಹರಿವು ಅಗತ್ಯ. ಹೂ ಬೀಳುವ ಸಮಯದಲ್ಲಿ ಔಷಧಿ ತಪ್ಪಿಸಿ. ಹೂ ಇದ್ದಾಗ ಕೀಟನಾಶಕ ಸಿಂಪಡಣೆ ಬೇಡ. ಅನಿವಾರ್ಯವಾದರೆ ಸಂಜೆ ಮಾತ್ರ. ಮಣ್ಣು ಜೀವಂತವಾಗಿರಲಿ ಮೊಳಕೆ ಒಡೆಯುತ್ತಿರುವ ಸಸ್ಯ. ವರ್ಷಕ್ಕೆ ಎರಡು ಬಾರಿ ಎಫ್ ವೈ ಎಂ ವರ್ಮಿಕಂಪೋಸ್ಟ್, ಟ್ರೈಕೋಡರ್ಮಾ ಸಂಕಲನ ಪಿ ಎಸ್ ಬಿ ಬಳಕೆ. ಬೇರು ಬಲ ಸಮ ಕಾಯಿ ಸಂಖ್ಯೆ ಹೆಚ್ಚಳ. ಬೋರ್ವೆಲ್ ನೀರು ಬಲ ದಿಕ್ಕಿನ ಬಾಣದ ಗುರುತು ಐರನ್, ಜಿಂಕ್ ಸ್ಪ್ರೇ ಕಡ್ಡಾಯ. ಚಿತ್ರದುರ್ಗದಲ್ಲಿ ಸಾಮಾನ್ಯ ಸಮಸ್ಯೆ. ಫೆ ಸಂಕಲನ ಜಿಂಕ್ ಸ್ಪ್ರೇ ಇಲ್ಲದಿದ್ದರೆ ಕಾಯಿ ಕಡಿಮೆ. ಕಾಯಿ ಬೀಳುವಿಕೆ ತಕ್ಷಣ ನಿಲ್ಲಿಸಲು ಎಮರ್ಜೆನ್ಸಿ ಟಿಪ್. ಸ್ಪ್ರೇ ನಾ ಪ್ಲಾನೋಫಿಕ್ಸ್ ಒಂದು ಮೀಟರ್ ಲಿ ನಾಲ್ಕು ಲೀಟರ್. ಹೂ ಕಾಯಿ ಹಂತದಲ್ಲಿ ಒಂದು ಬಾರಿ ಮಾತ್ರ. ಅತಿ ಹೆಚ್ಚು ಬೇಡ. ಸಮಯಕ್ಕೆ ಸರಿಯಾಗಿ ಗೊಬ್ಬರ ಸಮ ಇಪ್ಪತ್ತರಿಂದ ಮೂವತ್ತು ಶೇಕಡಾ ಇಳುವರಿ ಹೆಚ್ಚಳ. ತಡವಾದ ಗೊಬ್ಬರ ಬಲ ದಿಕ್ಕಿನ ಬಾಣದ ಗುರುತು ಕಾಯಿ ಕಡಿಮೆ. ಕ್ಯಾಲೆಂಡರ್ ಫಾಲೋ ಮಾಡಿದರೆ ವ್ಯತ್ಯಾಸ ಕಾಣುತ್ತೀರಿ. ರೈತರು ಗಮನಿಸಿದ ಫಲಿತಾಂಶ: ಕಾಯಿ ಬೀಳುವಿಕೆ ಮೂವತ್ತರಿಂದ ಐವತ್ತು ಶೇಕಡಾ ಕಡಿಮೆ. ಕಾಯಿ ಗಾತ್ರ ಮತ್ತು ತೂಕ ಹೆಚ್ಚಳ. ಎಲೆ ಹಸಿರು ಸಂಕಲನ ಗಿಡದ ವೇಗದ ಬೆಳವಣಿಗೆ. ಅಡಿಕೆ ಕಾಯಿ ಇಳುವರಿ ಹೆಚ್ಚಿಸುವ ಅರವತ್ತು ದಿನಗಳ ಪ್ಲಾನ್. ದಿನ ಒಂದರಿಂದ ಮೂರು, ಬೇರು ಸಂಕಲನ ಗಿಡ ಸಿದ್ಧತೆ. ಮಳೆ ಅಥವಾ ನೀರಾವರಿ ನಂತರ. ಮಣ್ಣಿಗೆ, ಪ್ರತಿ ಗಿಡಕ್ಕೆ ಎಫ್ ವೈ ಎಂ ಕಂಪೋಸ್ಟ್ ಹತ್ತು ಕೆ ಜಿ, ಸೋಪ್ ಪೊಟ್ಯಾಷಿಯಂ ಐವತ್ತು ಗ್ರಾಂ, ಮ್ಯಾಗ್ನೀಷಿಯಂ ಸಲ್ಫೇಟ್ ನೂರು ಗ್ರಾಂ. ಗಿಡದಿಂದ ಒಂದರಿಂದ ಒಂದು ಅಡಿ ದೂರದಲ್ಲಿ ಹಾಕಿ ನೀರಾವರಿ ಕಡ್ಡಾಯ. ದಿನ ಏಳು, ಹೂ ಕಾಯಿ ಹಿಡಿತ ಸ್ಪ್ರೇ ಅತ್ಯಂತ ಮುಖ್ಯ. ಫೋಲಿಯರ್ ಸ್ಪ್ರೇ ಬೋರಿಕ್ ಆಸಿಡ್ ಎರಡು ಗ್ರಾಂ ಎಲ್, ಕ್ಯಾಲ್ಸಿಯಂ ನೈಟ್ರೇಟ್ ಐದು ಗ್ರಾಂ ಎಲ್, ಸ್ಟಿಕ್ಕರ್ ಒಂದು ಮೀಟರ್ ಲಿ ಎಲ್, ಬೆಳಿಗ್ಗೆ ಅಥವಾ ಸಂಜೆ ಮಾತ್ರ. ಕೀಟನಾಶಕ ಮಿಕ್ಸ್ ಬೇಡ. ದಿನ ಹದಿನೈದು, ಎಲೆ ಹಸಿರು ಸಂಕಲನ ಶಕ್ತಿ ಸ್ಪ್ರೇ. ಸ್ಪ್ರೇ ಮ್ಯಾಗ್ನೀಷಿಯಂ ಸಲ್ಫೇಟ್ ಐದು ಗ್ರಾಂ ಎಲ್, ಜಿಂಕ್ ಸಲ್ಫೇಟ್ ಐದು ಗ್ರಾಂ ಎಲ್, ಐರನ್ ಸಲ್ಫೇಟ್ ಐದು ಗ್ರಾಂ ಎಲ್. ಗಿಡ ಸಂಪೂರ್ಣ ತೋಯುವಂತೆ. ದಿನ ಇಪ್ಪತ್ತೈದು, ಕಾಯಿ ಬೀಳುವಿಕೆ ತಡೆ ಎಮರ್ಜೆನ್ಸಿ ಸ್ಪ್ರೇ ಪ್ಲಾನೋಫಿಕ್ಸ್ ನಾ ಒಂದು ಮೀಟರ್ ಲಿ ನಾಲ್ಕು ಲೀಟರ್ ಒಂದೇ ಬಾರಿ ಸಾಕು. ದಿನ ಮೂವತ್ತೈದು, ಮರುಹೂ ಕಾಯಿ ಸ್ಪ್ರೇ. ಸ್ಪ್ರೇ ಬೋರಿಕ್ ಆಸಿಡ್ ಎರಡು ಗ್ರಾಂ ಎಲ್, ಕ್ಯಾಲ್ಸಿಯಂ ನೈಟ್ರೇಟ್ ಐದು ಗ್ರಾಂ ಎಲ್. ದಿನ ನಲವತ್ತೈದು, ಗಿಡ ಬಲವರ್ಧನೆ spray arecanut special micronutrient mix ಐದು ಗ್ರಾಂ ಎಲ್. ದಿನ ಐವತ್ತೈದರಿಂದ ಅರವತ್ತು, ಸ್ಥಿರತೆ. ನೆರಳು ಪರಿಶೀಲನೆ, ಅತಿಯಾದ ನೆರಳು ಕಡಿತ. ನೀರಾವರಿ ನಿಯಮಿತ, ವಾರಕ್ಕೆ ಎರಡರಿಂದ ಮೂರು ಬಾರಿ. ಅತ್ಯಂತ ಮುಖ್ಯ ಸೂಚನೆಗಳು: ಯಾವುದೇ ಸ್ಪ್ರೇಗೂ ಮೊದಲು ನೀರಾವರಿ ಕೊಡಿ. ಬಿಸಿಲಿನಲ್ಲಿ ಸಿಂಪಡಣೆ ಬೇಡ. ಡೋಸ್ ಹೆಚ್ಚಿಸಬೇಡಿ. ನಿರೀಕ್ಷಿತ ಫಲಿತಾಂಶ: ಹತ್ತರಿಂದ ಹದಿನೈದು ದಿನಗಳಲ್ಲಿ ಕಾಯಿ ಬೀಳುವಿಕೆ ಕಡಿಮೆ. ಹೂ ಕಾಯಿ ಹಿಡಿತ ಸ್ಪಷ್ಟವಾಗಿ ಉತ್ತಮ. ಮುಂದಿನ ಕೊಯ್ಲಿನಲ್ಲಿ ಇಪ್ಪತ್ತರಿಂದ ಮೂವತ್ತು ಶೇಕಡಾ ಇಳುವರಿ ಹೆಚ್ಚಳ, ಸರಾಸರಿ. ನಾಲ್ಕರಿಂದ ಆರು ವರ್ಷದ ಅಡಿಕೆ ಗಿಡಗಳಿಗೆ ವಾರ್ಷಿಕ ಗೊಬ್ಬರ ಮತ್ತು ಪೋಷಕಾಂಶ ಕ್ಯಾಲೆಂಡರ್. ಗುರಿ: ಎಲೆ ಹಳದಿ, ಗಿಡ ನಿಧಾನ, ಕಾಯಿ ಬೀಳುವಿಕೆ ಕಡಿಮೆ ಮಾಡಿ ಸ್ಥಿರ ಉತ್ಪಾದನೆ.
ಜನವರಿ, ಫೆಬ್ರವರಿ. ಬೇಸಿಗೆಗೆ ತಯಾರಿ, ಬೇರು ಬಲವರ್ಧನೆ. ಎಫ್ವೈಎಂ ಕಂಪೋಸ್ಟ್ ಹತ್ತರಿಂದ ಹದಿನೈದು ಕೆ ಜಿ ಗಿಡ. ಮಣ್ಣು ಹುರಿಯುವುದು ಸಂಕಲನ ಮಲ್ಚಿಂಗ್, ಒಣ ಎಲೆ, ಕೊಬ್ಬರಿ ತೊಳೆ. ನೀರಾವರಿ ವಾರಕ್ಕೆ ಎರಡು ಬಾರಿ. March stress management. Foliar spray M G S O ನಾಲ್ಕು ಐದು ಗ್ರಾಂ ಎಲ್ ಸಂಕಲನ ಝೆಡ್ ಎನ್ ಎಸ್ ಒ ನಾಲ್ಕು ಐದು ಗ್ರಾಂ ಎಲ್ ಸಂಕಲನ ಸ್ಟಿಕ್ಕರ್ ಒಂದು ಮಿಲಿಲೀಟರ್ ಎಲ್. ಬೆಳಿಗ್ಗೆ ಏಳರಿಂದ ಹತ್ತು, ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷ ನಂತರ. ಏಪ್ರಿಲ್, ಮೇ. ಹೂ ಬೀಳುವ ಮೊದಲು. ಸ್ಪೆಷಲ್ ಸ್ಪ್ರೇ ಬೊರಕ್ ಆಸಿಡ್ ಎರಡು ಗ್ರಾಂ ಎಲ್ ಸಂಕಲನ ಸಿ ಎ ನೈಟ್ರೇಟ್ ಐದು ಗ್ರಾಂ ಎಲ್. ನೀರಾವರಿ ವಾರಕ್ಕೆ ಎರಡರಿಂದ ಮೂರು ಬಾರಿ, ಡ್ರಿಪ್ ಇದ್ದರೆ ಉತ್ತಮ. ಜೂನ್ ಮೊದಲ ಮಳೆ, ಮುಖ್ಯ ಗೊಬ್ಬರ. ಎನ್ಪಿಕೆ ಪ್ರತಿ ಗಿಡಕ್ಕೆ. ಎನ್ ನೂರು ಗ್ರಾಂ, ಪಿ ಎರಡು ಒ ಐದು ನಲವತ್ತು ಗ್ರಾಂ, ಕೆ ಒ ನೂರ ನಲವತ್ತು ಗ್ರಾಂ. ಲಘು ಪೋಷಕಾಂಶ ಮಣ್ಣಿಗೆ. ಝೆಡ್ ಎನ್ ಎಸ್ ಒ ನಾಲ್ಕು ಇಪ್ಪತ್ತೈದು ಗ್ರಾಂ, ಎಫ್ ಇ ಎಸ್ ಒ ನಾಲ್ಕು ಐವತ್ತು ಗ್ರಾಂ, ಬೊರೆಕ್ಸ್ ಹತ್ತು ಗ್ರಾಂ, ಎಂ ಜಿ ಎಸ್ ಒ ನಾಲ್ಕು ನೂರು ಗ್ರಾಂ. ಮಳೆ ನಂತರ ಹಾಕಿ. ಜುಲೈ ಬೆಳವಣಿಗೆ ಹಂತ. Foliar spray recovery. F E S O ನಾಲ್ಕು ಐದು ಗ್ರಾಂ ಎಲ್ ಸಂಕಲನ ಝೆಡ್ ಎನ್ ಎಸ್ ಒ ನಾಲ್ಕು ಐದು ಗ್ರಾಂ ಎಲ್ ಸಂಕಲನ ಎಂ ಎನ್ ಎಸ್ ಒ ನಾಲ್ಕು ಎರಡು ಗ್ರಾಂ ಎಲ್ ಸಂಕಲನ ಬೊರಕ್ ಆಸಿಡ್ ಎರಡು ಗ್ರಾಂ ಎಲ್. ಆಗಸ್ಟ್ ಎರಡನೇ N P K dose. N P K ಪ್ರತಿ ಗಿಡಕ್ಕೆ. ಎನ್ ನೂರು ಗ್ರಾಂ, ಪಿ ಎರಡು ಒ ಐದು ನಲವತ್ತು ಗ್ರಾಂ, ಕೆ ಒ ನೂರ ನಲವತ್ತು gram. Arecanut special micronutrient mix ಐದು ಗ್ರಾಂ ಎಲ್ ಒಮ್ಮೆ. ಸೆಪ್ಟೆಂಬರ್, ಅಕ್ಟೋಬರ್ ಕಾಯಿ ಹಿಡಿತ ಹೆಚ್ಚಿಸಲು ಸ್ಪ್ರೇ ಬೊರಕ್ ಆಸಿಡ್ ಎರಡು ಗ್ರಾಂ ಎಲ್ ಸಂಕಲನ ಸಿ ಎ ನೈಟ್ರೇಟ್ ಐದು ಗ್ರಾಂ ಎಲ್. ಇಪ್ಪತ್ತೈದು ದಿನಗಳ ಅಂತರದಲ್ಲಿ ಎರಡು ಬಾರಿ. ನವೆಂಬರ್ ಬೇರು ಮತ್ತು ಮಣ್ಣಿನ ಆರೋಗ್ಯ. ಎಫ್ವೈಎಂ ಕಂಪೋಸ್ಟ್ ಹತ್ತು ಕೆ ಜಿ ಗಿಡ. ಟ್ರೈಕೋಡರ್ಮಾ ಐವತ್ತು ಗ್ರಾಂ ಗಿಡ ಎಫ್ವೈಎಂ ಜೊತೆ. ಡಿಸೆಂಬರ್ ವಿಶ್ರಾಂತಿ ಮತ್ತು ತಯಾರಿ. ಲಘು ಸ್ಪ್ರೇ ಐಚ್ಛಿಕ ಎಂ ಜಿ ಎಸ್ ಒ ನಾಲ್ಕು ಐದು ಗ್ರಾಂ ಎಲ್. ನೀರಾವರಿ ವಾರಕ್ಕೆ ಒಂದರಿಂದ ಎರಡು ಬಾರಿ. ತಪ್ಪು ಮಾಡಬೇಡಿ. ಕೀಟನಾಶಕ ಸಂಕಲನ ಮೈಕ್ರೋನ್ಯೂಟ್ರಿಯಂಟ್ ಒಂದೇ ದಿನ ಬೇಡ. ಬಿಸಿಲಿನಲ್ಲಿ ಸ್ಪ್ರೇ ಬೇಡ. ಹೆಚ್ಚು ಡೋಸ್ ಹಾಕಬೇಡಿ. ನಿರೀಕ್ಷಿತ ಫಲಿತಾಂಶ: ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಎಲೆ ಹಸಿರು. ಮೂವತ್ತರಿಂದ ನಲವತ್ತೈದು ದಿನಗಳಲ್ಲಿ ಗಿಡದ ವೇಗದ ಬೆಳವಣಿಗೆ. ಮುಂದಿನ ಸೀಸನ್ನಲ್ಲಿ ಕಾಯಿ ಬೀಳುವಿಕೆ ಸ್ಪಷ್ಟವಾಗಿ ಕಡಿಮೆ. ಸೂಚನೆ: ಮಣ್ಣಿನ ಪರೀಕ್ಷೆ ಇದ್ದರೆ ಡೋಸ್ ಇನ್ನೂ ನಿಖರವಾಗಿ ಹೊಂದಿಸಬಹುದು. ಡ್ರಿಪ್ ಮೂಲಕ ಫರ್ಟಿಗೇಷನ್ ಶೆಡ್ಯೂಲ್ ನಾಲ್ಕರಿಂದ ಆರು ವರ್ಷದ ಅಡಿಕೆ ಗಿಡಗಳು. ಗುರಿ: ನೀರಿನ ಜೊತೆಗೆ ಗೊಬ್ಬರ ಬಲ ದಿಕ್ಕಿನ ಬಾಣದ ಗುರುತು ಕಡಿಮೆ ಖರ್ಚು, ಹೆಚ್ಚು ಇಳುವರಿ. ಸಾಮಾನ್ಯ ನಿಯಮಗಳು: ವಾರಕ್ಕೆ ಎರಡು ಬಾರಿ ಫರ್ಟಿಗೇಷನ್ ಸಾಕು. ಮೊದಲು ಸಾಧಾರಣ ನೀರು ಹತ್ತರಿಂದ ಹದಿನೈದು ನಿಮಿಷ, ನಂತರ ಗೊಬ್ಬರ. ಸೋಪ್, ಸಲ್ಫೇಟ್ ಆಫ್ ಪೊಟ್ಯಾಶ್ ಬಳಸುವುದು ಉತ್ತಮ. ಹಂತ ಒಂದು, ಹೂ ಮೊದಲು, ಹದಿನೈದು ದಿನ. ವಾರಕ್ಕೆ ಎರಡು ಬಾರಿ, ಪ್ರತಿ ಗಿಡಕ್ಕೆ. ಯೂರಿಯಾ ಹದಿನೈದು ಗ್ರಾಂ, ಸೋಪ್ ಇಪ್ಪತ್ತು ಗ್ರಾಂ. ಹೂ ಗುಣಮಟ್ಟ ಉತ್ತಮ. ಹಂತ ಎರಡು, ಹೂ ಕಾಯಿ ಹಿಡಿತ, ಮುಖ್ಯ ಹಂತ, ಇಪ್ಪತ್ತು ದಿನ.
ವಾರಕ್ಕೆ ಎರಡು ಬಾರಿ ಪ್ರತಿ ಗಿಡಕ್ಕೆ. ಯೂರಿಯಾ ಹತ್ತು ಗ್ರಾಂ, ಸೋಪ್ ಇಪ್ಪತ್ತೈದು ಗ್ರಾಂ, ಕ್ಯಾಲ್ಸಿಯಂ ನೈಟ್ರೇಟ್ ಹದಿನೈದು ಗ್ರಾಂ. ಕಾಯಿ ಬೀಳುವಿಕೆ ಕಡಿಮೆ. ಹಂತ ಮೂರು, ಕಾಯಿ ಬೆಳವಣಿಗೆ, ಇಪ್ಪತ್ತೈದು ದಿನ. ವಾರಕ್ಕೆ ಒಂದರಿಂದ ಎರಡು ಬಾರಿ. ಸೋಪ್ ಮೂವತ್ತು ಗ್ರಾಂ ಗಿಡ. ಮ್ಯಾಗ್ನೀಷಿಯಂ ಸಲ್ಫೇಟ್ ಇಪ್ಪತ್ತು ಗ್ರಾಂ ಗಿಡ. ಕಾಯಿ ತೂಕ ಮತ್ತು ಗಟ್ಟಿತನ ಹೆಚ್ಚಳ. ಮೈಕ್ರೋನ್ಯೂಟ್ರಿಯಂಟ್ ತಿಂಗಳಿಗೆ ಒಂದು ಬಾರಿ ಫೋಲಿಯರ್. Arecanut ಸ್ಪೆಷಲ್ ಮೈಕ್ರೋನ್ಯೂಟ್ರಿಯಂಟ್ ಐದು ಗ್ರಾಂ ಎಲ್. ತಪ್ಪು ಮಾಡಬೇಡಿ. ಡ್ಯಾಪ್ ಡ್ರಿಪ್ನಲ್ಲಿ ಹಾಕಬೇಡಿ. ಹೆಚ್ಚು ಡೋಸ್ ಬೇಡ. ಉಪ್ಪು ನೀರು ಇದ್ದರೆ ಏ ಪರಿಶೀಲನೆ ಅಗತ್ಯ. ಫಲಿತಾಂಶ: ಗೊಬ್ಬರ ಬಳಕೆ ಇಪ್ಪತ್ತರಿಂದ ಮೂವತ್ತು ಶೇಕಡಾ ಕಡಿಮೆ. ಕಾಯಿ ಸಂಖ್ಯೆ, ಸಂಕಲನ ತೂಕ ಎರಡೂ ಹೆಚ್ಚಳ. ಗಿಡ ಒತ್ತಡ ಕಡಿಮೆ. ನಮ್ಮ ಮಾಹಿತಿ ಉಪಯುಕ್ತವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮುಂದೆ ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ. ಧನ್ಯವಾದಗಳು.